Belagavi ಜಿಲ್ಲೆಯ ರಾಯಭಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವರು ಕೋಳಿಗುಡ್ಡ, ಪರಮಾನಂದವಾಡಿ, ಶಿರಗೂರ, ಕುಡಚಿ ಗ್ರಾಮಗಳ ಸುಮಾರು 4 ಕೋಟಿ 15 ಲಕ್ಷ ಮೊತ್ತದ ವಿವಿಧ ಕಾಮಗಾರಿಗೆ ಚಾಲನೆ ನೀಡಿದರು. ಕೋಳಿಗುಡ್ಡ ಗ್ರಾಮದ ಶ್ರೀ ನಂದಿ ಬಸವೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ 10 ಲಕ್ಷ ರೂಪಾಯಿ ಅನುದಾನ, ಪರಮಾನಂದವಾಡಿ ಗ್ರಾಮದಿಂದ ಹಾಲ ಶಿರಗೂರು ಕೊಡುವ ರಸ್ತೆ ಡಾಂಬರೀಕರಣಕ್ಕೆ ಅಂದಾಜು 3 ಕೋಟಿ ವೆಚ್ಚದಲ್ಲಿ ಶಿರಗೂರು ಗ್ರಾಮದ ಶಿರಗೂರ ಸಂತೋಷ ದಳವಾಯಿ ಅವರ ಮನೆಯವರಿಗೆ ಅಂದಾಜು 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಡಾಂಬರೀಕರಣ ಹಾಗೂ ಕುಡಚಿ ಪಟ್ಟಣದಿಂದ ಶಿರಗೂರ ರಸ್ತೆ 1 ಕಿಲೋಮೀಟರ್ ರಸ್ತೆ ಡಾಂಬರೀಕರಣ ಅಂದಾಜು 75 ಲಕ್ಷ ವೆಚ್ಚದಲ್ಲಿ ಭೂಮಿ ಪೂಜೆ ಜರುಗಿತು.
ಮೊಟ್ಟ ಮೊದಲನೇದಾಗಿ ಶಾಸಕರಾದ ಮರುದಿವಸನೇ ನಮ್ಮ ಸೋಮನಗೌಡರಿಗೆ ಫೋನ್ ಮಾಡಿ ಪ್ರಪ್ರಥಮ ಬಾರಿಗೆ ಎಲ್ಲಾ ಊರಿಗೆ 5-5 ಲಕ್ಷ ಸ್ಯಾಂಕ್ಷನ್ ಮಾಡಿ ನಮ್ಮ ಊರಿಗೆ ಶ್ರೀ ನಂದಿ ಬಸವೇಶ್ವರ ದೇವಸ್ಥಾನಕ್ಕೆ 10 ಲಕ್ಷನ ಸ್ಯಾಂಕ್ಷನ್ ಅನ್ನ ಮಾಡಿ, ಅದೇ ರೀತಿಯಾಗಿ ಬಡಬಗ್ಗರಿಗೆ ಏನಾದರೂ ಅನುಕೂಲ ಆಗುತ್ತಿದ್ರೆ ಇನ್ನೂ ಹೆಚ್ಚಿನ ಕೆಲಸವನ್ನ ಮಾಡುತ್ತೇನೆ ಅಂತ ಹೇಳಿ ಈ ಅವರಿಗೆ ನಂದಿ ಬಸವೇಶ್ವರ ಆರೋಗ್ಯ ಮತ್ತು ಆಯುಷ್ಯವನ್ನ ಕೊಟ್ಟು.
ಈ ಸಂದರ್ಭದಲ್ಲಿ ಕೋಳಿಗುಡ ಗ್ರಾಮದ ಬಸನಗೌಡ ಪಾಟೀಲ್, ಸೋಮನಗೌಡ ಪಾಟೀಲ್, ರವಿಶಂಕರ್ ನರಗಟ್ಟಿ, ನಾಗು ನರಗಟ್ಟಿ, ಹೊನ್ನಪ್ಪ ನರಗಟ್ಟಿ, ಮಾಳಪ್ಪ ಮಂಟೂರ, ಕುಮಾರ ನಾಯ್ಕ, ಪರಮಾನಂದವಾಡಿ ಗ್ರಾಮದ ನಿಂಗಪ್ಪ ಮುರುಗಣ್ಣರ, ಸಾತಪ್ಪ ಅಂಬಿ, ಅಸಪಲ್ಲಿ ಮುಲ್ಲಾ, ಸುರೇಶ್ ಜಕಾತಿ, ಶಿರಗೂರ ಗ್ರಾಮದ ಸಂಜು ಚೌಗಲ, ಈಶ್ವರ ಮುರುಡಿ, ನೀಲಪ್ಪ ಕಾಂಬ್ಳಿ, ಮಾಲಿಕ ಮುಲ್ಲಾ, ಲಕ್ಷ್ಮಣ್ ಬಾವಿ, ರಾಜು ಕುಂಬಾರ, ಕಲ್ಲಗೌಡ ಪಾಟೀಲ್, ಕುಡಚಿ ಪಟ್ಟಣದ ಪುರಸಭೆ ಅಧ್ಯಕ್ಷ ಅಮೀದ ರೋಹಿಲೆ, ಕಶಪಕ್ ಅಲಖಾನ್, ಗುತೇದಾರ್ ಗಜಾನನ ಜಂಬಗಿ ಹಾಗೂ ಪುರಸಭೆಯ ಸದಸ್ಯರು, ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಉಪಸ್ಥಿತರಿದ್ದರು. Ramesh Kamble, 9 Live News, Chikodi.